ಪಿಯು SSLC ಪರೀಕ್ಷೆಗೆ ಕೌಂಟ್ ಡೌನ್. ಶಾಲಾ ಶಿಕ್ಷಣ ಇಲಾಖೆ ಫುಲ್ ಪ್ರಿಪರೇಷನ್. ಅಕ್ರಮ ತಡೆಯಲು ವೆಬ್ ಕಾಸ್ಟಿಂಗ್ ಅಸ್ತ್ರ. ಮಾರ್ಚ್ ಒಂದರಿಂದ ರಾಜ್ಯಾದ್ಯಂತ ದ್ವಿತೀಯ ಪಿಯು ಹಾಗೂ ಮಾರ್ಚ್ ಇಪ್ಪತ್ತೊಂದರಿಂದ SSLC ಪರೀಕ್ಷೆ ಆರಂಭವಾಗುತ್ತಿದೆ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಸಕಲ ತಯಾರಿ ಮಾಡಿಕೊಂಡಿದೆ. ಈ ಕುರಿತು ಇಂದು ಸಚಿವ ಮಧು ಬಂಗಾರಪ್ಪ ಸಮಗ್ರ ಶಿಕ್ಷಣ ಇಲಾಖೆಯಲ್ಲಿ ಸುದ್ದಿಗೋಷ್ಠಿ ತಯಾರಿ ಬಗ್ಗೆ ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಶಿಕ್ಷಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ ರಶ್ಮಿ ಮಹೇಶ್, ಆಯುಕ್ತ ತ್ರಿಲೋಕ್ ಚಂದ್, ಪಿಯು ನಿರ್ದೇಶಕಿ ಸಿಂಧು, ಪರೀಕ್ಷಾ ಮಂಡಳಿ ನಿರ್ದೇಶಕರು ಗೋಪಾಲ್ ಕೃಷ್ಣ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಇನ್ನು ಈ ಬಾರಿ ದ್ವಿತೀಯ ಪಿಯು ಪರೀಕ್ಷೆಗೆ ಏಳು ಲಕ್ಷದ ಹದಿಮೂರು ಸಾವಿರದ ಎಂಟುನೂರ ಅರವತ್ತೆರಡು ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದಾರೆ. ಇನ್ನು ಸಾವಿರದ ನೂರ ಎಪ್ಪತ್ತೊಂದು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಯಲಿದೆ. ಎಂಟು ಲಕ್ಷದ ನಲವತ್ತೆರಡು ಸಾವಿರದ ಎಂಟುನೂರ ಹದಿನೇಳು ವಿದ್ಯಾರ್ಥಿಗಳು SSLC ಪರೀಕ್ಷೆಗೆ ನೋಂದಣಿ ಮಾಡಿಕೊಂಡಿದ್ದು, ಎರಡು ಸಾವಿರದ ಎಂಟುನೂರ ಹದಿನೆಂಟು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ಗುರುತಿಸಿದ್ದಾರೆ. ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲೂ ಪರೀಕ್ಷಾ ಅಕ್ರಮ ತಡೆಯಲು ವೆಬ್ ಕಾಸ್ಟಿಂಗ್ ಅಸ್ತ್ರ ಪ್ರಯೋಗಿಸಲಾಗಿದೆ. ಹಾಗಾದರೆ ಒಟ್ಟು ವಿದ್ಯಾರ್ಥಿಗಳು ಹಾಗೂ ಪರೀಕ್ಷಾ ಕೇಂದ್ರಗಳ ವಿವರ ನೋಡೋದಾದ್ರೆ, ದ್ವಿತೀಯ ಪಿಯುಸಿ ಪರೀಕ್ಷಾ ದಿನಾಂಕ ಮಾರ್ಚ್ ಒಂದು ಮಾರ್ಚ್ ಇಪ್ಪತ್ತರವರೆಗೆ. ಪರೀಕ್ಷೆ ನೋಂದಣಿ ಮಾಡಿಕೊಂಡ ವಿದ್ಯಾರ್ಥಿಗಳು ಏಳು ಲಕ್ಷದ ಹದಿಮೂರು ಸಾವಿರದ ಎಂಟುನೂರ ಅರವತ್ತೆರಡು, ಗಂಡು ಮಕ್ಕಳು ಮೂರು ಲಕ್ಷದ ಮೂವತ್ತೈದು ಸಾವಿರದ ನಾನ್ನೂರ ಅರವತ್ತೆಂಟು, ಹೆಣ್ಣು ಮಕ್ಕಳು ಮೂರು ಲಕ್ಷದ ಎಪ್ಪತ್ತೆಂಟು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು, ತೃತೀಯ ಲಿಂಗಿಗಳು ಐದು, ಹೊಸಬರು ಆರು ಲಕ್ಷದ ಅರವತ್ತೊಂದು ಸಾವಿರದ ನಾಲ್ಕುನೂರ ಎಪ್ಪತ್ನಾಲ್ಕು, ಪುನರಾವರ್ತಿತ ಮೂವತ್ನಾಲ್ಕು ಸಾವಿರದ ಎಪ್ಪತ್ತೊಂದು, ಖಾಸಗಿ ವಿದ್ಯಾರ್ಥಿಗಳು ಹದಿನೆಂಟು ಸಾವಿರದ ಮುನ್ನೂರ ಹದಿನೇಳು. ಪರೀಕ್ಷೆಗೆ ನೋಂದಣಿ ಮಾಡಿಕೊಂಡ ಕಾಲೇಜು ಐದು ಸಾವಿರದ ಐವತ್ತು, ಪರೀಕ್ಷಾ ಕೇಂದ್ರಗಳ ಸಂಖ್ಯೆ ಸಾವಿರದ ನೂರ ಎಪ್ಪತ್ತೊಂದು. SSLC ಪರೀಕ್ಷೆ ಪರೀಕ್ಷೆಗೆ ನೋಂದಣಿ ಮಾಡಿಕೊಂಡ ವಿದ್ಯಾರ್ಥಿಗಳು ಎಂಟು ಲಕ್ಷದ ನಲವತ್ತೆರಡು ಸಾವಿರದ ಎಂಟುನೂರ ಹದಿನೇಳು, ಗಂಡು ಮಕ್ಕಳು ನಾಲ್ಕು ಲಕ್ಷದ ಅರವತ್ತೊಂದು ಸಾವಿರದ ಐನೂರ ಅರವತ್ಮೂರು, ಹೆಣ್ಣು ಮಕ್ಕಳು ನಾಲ್ಕು ಲಕ್ಷದ ಮೂವತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ನಾಲ್ಕು, ಹೊಸಬರು ಎಂಟು ಲಕ್ಷದ ನಲವತ್ತೆರಡು ಸಾವಿರದ ಎಂಟುನೂರ ಹದಿನೇಳು, ಪುನರಾವರ್ತಿತ ಮೂವತ್ತೆಂಟು ಸಾವಿರದ ತೊಂಬತ್ತೊಂದು, ಖಾಸಗಿ ವಿದ್ಯಾರ್ಥಿಗಳು ಹದಿನೈದು ಸಾವಿರದ ಐನೂರ ಮೂವತ್ತೊಂಬತ್ತು. SSLC ಪರೀಕ್ಷೆಗೆ ನೋಂದಣಿ ಮಾಡಿಕೊಂಡ ಶಾಲೆಗಳು ಹದಿನೈದು ಸಾವಿರದ ಎಂಟುನೂರ ಎಂಬತ್ತೊಂದು.
ಪರೀಕ್ಷಾ ಕೇಂದ್ರಗಳ ಸಂಖ್ಯೆ ಎರಡು ಸಾವಿರದ ಎಂಟುನೂರ ಹದಿನೆಂಟು.
ಅಫ್ಕೋರ್ಸ್ ನಿಮಗೆಲ್ಲ ಗೊತ್ತಿದೆ, ಒಂದನೇ ತಾರೀಕಿಂದ P U C exams start ಆಗ್ತದೆ. ಒಂದನೇ ತಾರೀಕಿಂದ ಇಪ್ಪತ್ತನೇ ತಾರೀಕುವರೆಗೂ. S S L C ಇಪ್ಪತ್ತೊಂದರಿಂದ ಅದು ಕೊಡ್ತೀವಿ ನಾವು ಡೀಟೇಲ್ಸು. ಇಪ್ಪತ್ತೊಂದರಿಂದ ಇಪ್ಪತ್ತು ನಾಲ್ಕನೇ ತಾರೀಕು ಏಪ್ರಿಲ್ ಅಲ್ಲಿವರೆಗೂ ನಡೀತದೆ. ಮಕ್ಕಳ ಸಂಖ್ಯೆಯೂ ಕೂಡ ಹೋದ ಸತಿಗೆ ಈ ಸತಿಗೆ ಮಾರ್ಜಿನಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ.
ಈ ಬಾರಿ ನೋ ಗ್ರೇಸ್ ಮಾರ್ಕ್ಸ್, ಹಿಜಾಬ್ ವಿಚಾರಕ್ಕೆ ನೋ ಕಾಮೆಂಟ್ಸ್. ಇನ್ನು ಕಳೆದ ಬಾರಿ ಪರೀಕ್ಷೆಯಲ್ಲಿ ಗ್ರೇಸ್ ಮಾರ್ಕ್ಸ್ ನೀಡಿರುವ ವಿಚಾರ ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿ ಇಲಾಖೆಯು ಸಿಎಂ ಸಿದ್ದರಾಮಯ್ಯ ಅವರ ಕೆಂಗಣ್ಣಿಗೂ ಸಹ ಗುರಿಯಾಗಿತ್ತು. ಹೀಗಾಗಿ ಈ ಬಾರಿ ಯಾವುದೇ ಗ್ರೇಸ್ ಮಾರ್ಕ್ಸ್ ಇರುವುದಿಲ್ಲ ಎಂದು ಸಚಿವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಜೊತೆಗೆ ಪರೀಕ್ಷಾ ಕೇಂದ್ರದೊಳಗೆ ಹಿಜಾಬ್ ಧರಿಸಬೇಕಾ ಬೇಡವಾ ಅನ್ನೋ ಗೊಂದಲದ ಬಗ್ಗೆ ಸಚಿವರು ಸ್ಪಷ್ಟನೆ ಬಿಡಲಿಲ್ಲ.
ಮುಂಚಿನಕ್ಕಿಂತ ಪ್ರೋಗ್ರೆಸ್ ತೊಗೊಳ್ಳೋದಕ್ಕೆ ತೊಗೊಂಡು ಸುಮಾರಷ್ಟು ಜನರು ಒಳ್ಳೆ ಇದನ್ನು ಮಾಡಿದರು. ಬಟ್ ಲಾಸ್ಟ್ ಟೈಮಿಗೆ ಈ ಟೈಮಿಗೆ ಒಂದು ಡಿಫ್ರೆನ್ಸ್ ಏನಂದರೆ, ಹೋದ ಸತಿ ನಾವು ಎಕ್ಸಾಮ್ ಟೈಮಲ್ಲಿ ಈ ಡಿಸಿಷನ್ಸ್ ತೊಗೊಂಡ್ಬಿಟ್ವಿ, ಸ್ವಲ್ಪ ಅದು ಟಫ್ ಆಯಿತು. ಅದಕ್ಕೋಸ್ಕರ ಗ್ರೇಸ್ ಮಾರ್ಕ್ಸ್ ಎಲ್ಲ ಕೊಟ್ವಿ. ಗ್ರೇಸ್ ಮಾರ್ಕ್ಸ್ ಎಲ್ಲ ಏನೂ ಇಲ್ಲ, ನಿಮಗೆಲ್ಲ ಗೊತ್ತಿದೆ, ಅದೆಲ್ಲ ಕ್ಲೋಸ್. ಅದು ಮತ್ತೆ ಅದು ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಮಕ್ಕಳು ಎಕ್ಸಾಮಿಗೆ ಹೋಗೋದ್ರಿಂದ ಈ ಟೈಮಲ್ಲಿ ಅದು ಬೇಡ ಚರ್ಚೆ ಮಾಡೋದು. ಮುಂಚೆ ಏನಿತ್ತು ಅದೇ ಪಾಲಿಸಿ ಕಂಟಿನ್ಯೂ ಆಗ್ತದೆ.
ಒಟ್ನಲ್ಲಿ ರಾಜ್ಯದಲ್ಲಿ SSLC ಪರೀಕ್ಷೆಗೆ ದಿನಗಣನೆ ಶುರುವಾಗಿದ್ದು ಇಲಾಖೆ ಬೇಕಾದ ಸಕಲ ತಯಾರಿ ಮಾಡಿಕೊಂಡಿದೆ. ವಿದ್ಯಾರ್ಥಿಗಳು ಭಯ ಪಡದೆ ಪರೀಕ್ಷೆ ಬರೆಯಲಿ ಎಂಬುದು ನಮ್ಮ ಆಶಯ. Shami Shetty, Metro Bureau, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.